ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ವೀಕ್ಷಕರೇ. ಟೊಮೊಟೊ ಬಾತು, ಟೊಮೊಟೊ ಬಾತ್ ಅಂತ ಒಂದ ಎರಡ ಮೆಸೇಜ್ಗಳು. ಹಾ ಹಾ ಹಾ, ಏನ್ರಿ ಆ ಬೂಂದಿ, ಮನೇಲಿ ಮಾಡ್ಕೊಂಡಿದ್ದು ಬೂಂದಿ. ಅದೇನು ನಾವು ಹೇಳಿದ್ವಲ್ಲ, ಮೀನು ಸಾರು ಕೊಟ್ಟಿದ್ದಾರೆ. ಮ್ಯಾರಿನೇಟೆಡ್ ಚಿಕನ್ ಕಬಾಬ್, ಇದು ಬಂದು ಚಿಕನ್ ಕುರ್ಮಾ. ತಾವಜಿಯಲ್ಲಿ ಹೇಳ್ತೀನಿ, ಸಾರು ಮಿಸ್ ಮಾಡಲೇಬಾರ್ದು ನೀವು.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಈಗ 7 ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ, ಅದು 70 ಲಕ್ಷ ಬೇಗ ಆಗಲಿ ಅಂತ ನೀವೆಲ್ಲ ಆಶೀರ್ವಾದ ಮಾಡಿ ಅಂತ ಕೇಳ್ದ. Sir, what a beautiful house.
Sir Hema ಅಂತ, she's M.Tech plus professor.
ನಮಸ್ಕಾರ
Sir ಅಮ್ಮ.
ಅಮ್ಮ, ನಮಸ್ಕಾರಮ್ಮ.
ಸರ್, ಮನೆ ಮನೆ ಬಾಡೂಟ ಅಂದಿದ್ದಾಗ ಫಸ್ಟ್ ಪುಷ್ ಕೊಟ್ಟಿದ್ದೆ ಕೃಷ್ಣಪ್ಪವ್ರ ವಿಡಿಯೋಗಳು, ರೆಸಿಪಿಗಳು. ಹೆಂಗೋಯ್ತು ಅಂದರೆ ಮನೆ ಮನೆ ಬಾಡೂಟ GF Krishnappa ಅವ್ರದ್ದೇ ಸ್ವಂತ ಚಾನಲ್ ಅನ್ಕೊಂಬಿಟ್ರು ಇದು.
ನಿಮ್ಮ ಸಿಲ್ವರ್ ಬಟನ್ ಓಕೆ,
ಅಲ್ಲಿ ನೋಡಿದ್ರೆ ನಮಗೆ ಇಲ್ಲಿ ಬಾಡೂಟ ಇದೆ,
ಯೂಟ್ಯೂಬ್ನ ಸಿಲ್ವರ್ ಬಟನ್ ಬಂದಿರೋದು ಮನೆ ಮನೆ ಬಾಡೂಟ ಅಂತ.
ಬಾಡೂಟ ಅಂತ, ರಸದೂಟ.
ಆ್ಯಕ್ಚುಲಿ ಇವ್ರ ಚಾನಲ್ ಹೆಸರು ಮನೆ ಮನೆ ರಸದೂಟ.
ಇದು ವಿಭಿನ್ನವಾದ ನೈವೇದ್ಯ ಹಯಗ್ರೀವ ಅಂತ ನಿಮ್ಗೆ ತೋರಿಸ್ಕೊಟ್ಟಿದ್ದಾರೆ ಇವತ್ತು ಚೇತನ್ ಅವರು. ಸರ್ ಧನ್ಯವಾದಗಳು.
ಬದುಕು ಕಟ್ಟಿಕೊಳ್ಳೋಕೆ ನೂರಾರು ದಾರಿ ಸ್ನೇಹಿತರೆ, ಒಬ್ಬೊಬ್ಬರು ಒಂದೊಂದು ದಾರಿಲಿ ಬದುಕು ಕಟ್ಕೋತಾರೆ. ಆ ರೀತಿ ಒಂದು ವಿಶೇಷ ದಾರಿಯಲ್ಲಿ ಬದುಕು ಕಟ್ಟಿಕೊಂಡ ಒಬ್ಬರು ಕತೆ ಹೇಳೋಕ್ಕೆ ಅಂತ ನಾನು ಬಂದಿದ್ದೇನೆ ಸ್ನೇಹಿತರೆ. ಸ್ವಾಗತ ನಿಮಗೆ ಕಲಾ ಮಾಧ್ಯಮಕ್ಕೆ, ನಾನು ನಿಮ್ಮ Param. ಸ್ನೇಹಿತರೆ ಬನ್ನಿ, ನಾವು ಮನೆ ಮನೆ ರಸದೂಟದ ಅರುಣ್ ಅವ್ರನ್ನ ಮಾತಾಡ್ಸೋಣ ಸ್ನೇಹಿತರೆ. ಅರುಣ್ ಅಬ್ಬಿಗೇರಿ ಅವ್ರನ್ನ ಸುಮಾರು 1,000ಕ್ಕೂ ಹೆಚ್ಚು ವಿಡಿಯೋಗಳನ್ನು ಮಾಡಿ 7 ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ನ ತಗೊಂಡಿರುವಂತಹ ನಮ್ಮ ಅರುಣ್ ಅಬ್ಬಿಗೇರಿಯವರ ಕಥೆ ಕೇಳೋಣ, ನೋಡೋಣ, ಕೇಳೋಣ ಈ ವಿಶೇಷವಾದ ಕಥೆ. ಸ್ವಾಗತ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕಲಾ ಮಾಧ್ಯಮಕ್ಕೆ. ಇದು ಬೆಂಗಳೂರಿನ ಸಹಕಾರ ನಗರದ ಬಡಾವಣೆ ಸ್ನೇಹಿತರೆ. ನೋಡ್ತಿದ್ದೀರಿ ಇಲ್ಲಿ ವಿಶಾಲವಾದಂಥ ರಸ್ತೆ, ಮನೆಗಳೆಲ್ಲವೂ ಇದೆ. ಹೇಗಿದೆ ಅವ್ರ ಮನೆ, ಹೋಮ್ ಟೂರ್ ಕೂಡ ಮಾಡೋಣ ಬನ್ನಿ.
ನೈವೇದ್ಯ ಬಿಸಿಬೇಳೆ ಬಾತ್ ಎಷ್ಟು ಚೆನ್ನಾಗಿ ಮಾಡಿ ತೋರಿಸಿದ್ರು. ಇದೇ ರೀತಿ ನೋಡ್ತಾ ಇರಿ
ಸ್ನೇಹಿತರು ಬರ್ತಾ ಇದಾರಲ್ಲ, ಏನು ಗೊತ್ತಿಲ್ಲ ಅನ್ನೋ ಥರ ಬರ್ತಾ ಇದಾರಲ್ಲ, ಅವರು ತುಂಬ ದೊಡ್ಡ ಸಾಧಕರು ಸ್ನೇಹಿತರೆ ಅವರು. So is a very genius person in Karnataka ಅವರು, ಅರುಣ್ ಅಬ್ಬಿಗೇರಿ ಅಂತ. ನೋಡಿ ಅಂತ ಒಳ್ಳೆ ಶರ್ಟ್ ಹಾಕೊಂಡು ಮಿಂಚ್ತಾ ಇದ್ದಾರೆ.
ಸರ್. ನೀವು ಬರೋದೇ ನಮ್ಗೆ ದೊಡ್ಡ ಪುಣ್ಯ ಇವತ್ತು ನೀವು ಬಂದಿದ್ದೀರಾ.
ತುಂಬ ದೊಡ್ಡ ಮಾತು ಸರ್, ದೊಡ್ಡ ಮಾತು.
ಇದೀವಿ.
1,000ಕ್ಕೂ ಹೆಚ್ಚು ಅಡುಗೆಗಳನ್ನು ಮಾಡಿದ್ದೀರಾ ನೀವು.
ಆ ರೆಸಿಪಿ ಮಾಡಿದವ್ರು ಬೇರೆ, ನಾವು ಶೂಟ್ ಮಾಡಿದ್ದೀವಿ, ವಿಡಿಯೋ ರೆಕಾರ್ಡ್ ಮಾಡಿದ್ದೀವಿ.
ಅದೇ ಒಟ್ಟು ವಿಡಿಯೋ ರೆಕಾರ್ಡ್ ಮಾಡಿದ್ದೀರಾ.
ಹಾಂ ಹೌದು ಸರ್,
ಸೂಪರ್ ಸೂಪರ್. ಆ್ಯಂಡ್ ಅಭಿನಂದನೆಗಳು. ಸುಮಾರು ಹತ್ತತ್ರ 7 ಲಕ್ಷ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗೋ ಟೈಮ್ ಬಂದಿದೆ ನಿಮಗೆ.
ಹೌದು ಸರ್.
ಅಭಿನಂದನೆಗಳು, ಶುಭಾಶಯಗಳು.
ಹಾಂ, ತುಂಬ ಮಾತಾಡೋದಿದೆ. ಇವ್ನು ನನ್ನ ಮಗ ನೋಡಿ, ಸ್ಕೂಲಿಂದ ಕರ್ಕೊಂಡ್ಬಂದ್ರು ಮಿಸ್ಸಸ್ಸು.
ಓ, ಟೋಟಲ್ ಫ್ಯಾಮಿಲಿ ಎಲ್ಲ ರಸ್ತೆಯಲ್ಲೇ ಸಿಕ್ಬಿಟ್ರು ನಮಗೆ ಇವತ್ತು. ಏನು ನಿಮ್ಮ ಹೆಸರು?
ಸಾಯಿ ವಿರಾಟ್ ಚೈತನ್ಯ.
3 ಜನಕ್ಕಾಗ ಹೆಸರು ಒಬ್ಬನಿಗೆ ಇಟ್ಬಿಟ್ಟಿದ್ದೀರಾ?
ಒಬ್ಬನೇ ಇಟ್ಬಿಟ್ಟಿದ್ವಿ.
ಒಬ್ಬನೇ ಮಗನ 3 ಮಕ್ಕಳ ನಿಮಗೆ?
ಒಬ್ಬನೇ
ಸೊ 3 ಮಕ್ಕಳೆಲ್ಲ ಒಟ್ಟಿಗೆ ಅವನಿಗೆ ಮಾಡ್ತಾ ಇದ್ದೀರಾ.
ಹಾಂ, ಒಬ್ಬನೇ ಚೈತನ್ಯ ವಿರಾಟ್, Virat Kohli.
ಸಾಯಿ ವಿರಾಟ್ ಚೈತನ್ಯ, ಏನಂತ ಕರಿತೀರಾ ಅವನ್ನ? Virat, Virat Kohli, very nice. ಎಷ್ಟನೇ ಕ್ಲಾಸಪ್ಪ ನೀನು?
Third standard.
3ನೇ ಕ್ಲಾಸು. ನಮಸ್ಕಾರ ಮೇಡಮ್. ನಮಸ್ಕಾರ madam.
ನೋಡ್ತಾ ಇರ್ತೀನಿ ಪ್ರೋಗ್ರಾಮ್ ಎಲ್ಲ.
Thanks lot, thanks lot. ತಮ್ಮ ಹೆಸರು ಪರಿಚಯ?
ಸಾಂಪ್ರತ ಗೌಡ.
ಸಾಂಪ್ರತ ಅವರು. ನಿಮ್ಮ ಹೆಸರು ತುಂಬ ಚೆನ್ನಾಗಿದೆ, Samprata, very rare name.
Thank you sir.
ಮಗನ ಕ್ಲಾಸಿಗ?
ಹಾ, ಇಲ್ಲಿ ಟ್ಯೂಷನ್ ಬಿಡಕ್ ಬಂದೆ, ಇರ್ಲಿಲ್ಲ ಅವರು.
Okay fine, take care.
Okay sir.
ಬೇಡ.
ಮೀನು ನೋಡ್ರಿ ಯಾವ ಥರ ಅದು ಎಲ್ಲ ಫುಲ್ಲು ಗ್ರೇವಿ ಎಲ್ಲ ಲೇಪನ ಆಗಿ ಸಖತ್ತಾಗಿ ಬೆಂದೋಗಿದೆ, ಸಾಫ್ಟಾಗಿ.
ಹಾಂ, ಅರುಣ್ ಸರ್ ಸ್ನೇಹಿತರೆ, ನೀವೆಲ್ಲ ಮನೆ ಮನೆ ರಸದೂಟ ಅಂತ ನೋಡಿರ್ತೀರಾ. ಅವ್ರು ಅದನ್ನ ಮೊದಲು ಮನೆ ಮನೆ ಬಾಡು ಊಟ ಅಂತ ಇಟ್ಟಿದ್ರು. ಸೊ ಈ ಚೇಂಜ್ ರೇಟು ರಸದೂಟ ಯಾಕೆ, ಏನು ಕಾರಣ?
ಆ್ಯಕ್ಚುಲಿ ನಾವು ETVಲಿ ಇದ್ದಲ್ಲ, ETVಯಲ್ಲಿ ಸವಿರುಚಿ ಅಂತ ಒಂದು ಪ್ರೋಗ್ರಾಮ್ ಇತ್ತು, ಅದೊಂದು ದೊಡ್ಡ ಕತೆ.
ಹಾಂ ಹಾಂ, ಸೌರುಚಿ ವರ್ಲ್ಡ್ ಫೇಮಸ್ ಚಾನಲ್
ಹೌದೌದು, ಅದಕ್ಕೆ ನಾವೇ full branding, associate sponsors, 10 years ETV head ಇದೆ ಅಡ್ವರ್ಟೈಸಿಂಗು.
So commercial.
ETV Kannada commercial head.
Okay.
So ನಿಮ್ಗೆ ಗೊತ್ತಿರಬೇಕು, ಅವಾಗ ಸವಿರುಚಿಗೆ ಕಾನ್ಸೆಪ್ಟು ಹೆಂಗಿತ್ತಂದರೆ ಓನ್ಲಿ ಸ್ಟುಡಿಯೋ ಬೇಸ್ಡು.
ಹಾಂ ಹಾಂ, ಅಂದರೆ ಸ್ಟುಡಿಯೋ ಸೆಟ್ ಹಾಕೊಂಡಿರ್ತೀರ, ಅಲ್ಲಿ ಅಡುಗೆ ಮಾಡ್ತಾರೆ, ಕೊನೆಯಲ್ಲಿ ಆ್ಯಂಕರ್ ತಿಂದ್ಬಿಟ್ಟು ವಾಹ ಓಹೋ ಅಂತ ರಿಯಾಕ್ಷನ್ ಕೊಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹೌದು.
ಹಾಂ
ಸೊ ಅವಾಗ ಶ್ರೀಧರ್ ಸರ್ ಅಂತಿದ್ರು ಗೊತ್ತಾ, ನಮ್ಮ ಪೋಷಕ ನಟರು, ಫೇಮಸ್ ಬಜರಂಗಿ ಸಾಧು,
ಹಾಂ, ಶ್ರೀಧರ್.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯ.
ಓಕೆ ಓಕೆ,
ನಮ್ಮ ಪಕ್ಕದಲ್ಲೇ ಇರ್ತಿದ್ರು. ಅವ್ರಿಗೆ ಹೇಳ್ತಾನೆ ಇದ್ವಿ, ಸರ್ ಈ ಕಾನ್ಸೆಪ್ಟ್ ಏನು ಸರ್, ನಾವು ನುಗ್ಗಬೇಕು, ನಾವು ಮನೆಗೆ ಹೋಗ್ಬೇಕು, ಅಜ್ಜಿ ಹಿಡ್ಕೋಬೇಕು, ಅಡುಗೆ ಮಾಡಿಸ್ಬೇಕು, ತೋರಿಸ್ಬೇಕು.
ಹಾಂ ಹಾಂ, ಓಕೆ, ಹ್ಞೂ
ಅದು ನಾವು ರಾಮೋಜಿರಾವ್ ಹತ್ರನೂ ಇಟ್ಟರು ಆ ಟೇಬಲ್ ಮೇಲೆ ಈ ಪ್ರಪೋಸಲ್ಲು.
ಹ್ಞೂ
ಅಲ್ಲಿ ಗೊತ್ತಲ್ಲ, ಅಂದರೆ ಬಡ್ಜೆಟ್, ನಮ್ಮ ETV Kannada head budget problem ಆಗಿ ಅದು ಅಪ್ರೂವ್ ಆಗಲಿಲ್ಲ,
ಹ್ಞೂ ಓಕೆ, ಅಂದರೆ ಸ್ಟುಡಿಯೋದಲ್ಲೇ ಮಾಡಿ ಹೊರಗೆ ಹೋಗ್ಬಿಡಿ.
ಹೊರಗೆ ಹೋಗಿಲ್ಲ.
ಹಾಂ ಹಾಂ
ಇದು ಒಂದು ಹಂಗೆ ತಲೆಯಲ್ಲಿತ್ತು, ಹಾಂ ಹೆಂಗೆ ಮಾಡಬೇಕಿದು, ಮುಂದೆ ಯಾವತ್ತಾದರೂ ಅವಕಾಶ ಸಿಕ್ಕರೆ ಮಾಡೋಣ ಹಿಂಗಿತ್ತು.
ಹಾಂ,
ಹಾಂ, ಸೊ ಹಂಗೆ ಮಾಡ್ತಾ ಮಾಡ್ತಾ ETV ಆಯಿತು, TV9 ಆಯಿತು, ಕಸ್ತೂರಿ ಎಲ್ಲ ಮಾಡಿದ ನಂತರ ಇದು ಒಂದು ಪ್ಲ್ಯಾಟ್ಫಾರ್ಮು. ನಿಮ್ಮನ್ನೆಲ್ಲ ನೋಡಿ ಫಾಲೋ ಮಾಡಿದ್ವಲ್ಲ, ನೀವೆಲ್ಲ ಪ್ರೇರಣೆ ನಮಗೆ.
ದೊಡ್ಡ ಮಾತು ಸುಮ್ಮನೆ ರೀ ಸರ್ ನೀವು.
ಸರ್ ನಮಸ್ಕಾರ.
ಕತ್ಲಲ್ಲಿ ಕವರ್ ಆಗಿರುತ್ತಾ ಈಗ?
ಆಗುತ್ತೆ sir camera.
ಅವ್ರ ಕ್ಯಾಮ್ರಾದಲ್ಲಿ
Sir Sampath sir ಅಂತ, ಇಲ್ಲಿ
ಸಂಪತ್ ಸರ್ ನಮಸ್ಕಾರ.
ಕಲಾಮಾಧ್ಯಮದವರು
ಈ ಅಸೋಸಿಯೇಷನ್ ಹೆಡ್
ಹೌದು ಸರ್.
ನಾವು ನೋಡ್ತಾ ಇರ್ತೀವಿ. ಬಳ್ಳಾರಿಯಲ್ಲಿ ನಿಮ್ಮ ಆ್ಯಕ್ಷನ್ಸು ತುಂಬ ಜೋರಾಗೇ ಇರುತ್ತೆ. ನೀವು ಫಿಲಿಮ್ಗಾದ್ರೂ ಯಾವ್ದಕ್ಕಾದ್ರೂ ಒಂದು ಸೀರಿಯಲ್ ಫಿಲಿಮ್ಗೆ ನೋಡ್ಬೋದು.
ಸರ್ ಫಿಲ್ಮ್ ಹೋಗ್ಬೇಕು ಅಂತ
ಸರ್ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ.
ಯಾಕೆ ಗೊತ್ತಾ, ಇವರು ಸಡನ್ ಆಗಿ ಅವ್ರೇನೋ ಹೇಳಿದ್ರೆ ಹಿಂಗಂತಾರೆ ಹಿಂಗಂತಾರೆ. ಆವಾಗ ನಾನು ನಮ್ಮ ಮಿಸ್ಸಸ್ ನಾವಿಬ್ಬರೇ ಮನೆಯಲ್ಲಿರೋದು.
ನೋಡ್ತಾ ಇರ್ತೀರಾ?
ನಾವಿಬ್ರು, ಅವರು ರಿಟೈರ್ಡು, ನಾವು ರಿಟೈರ್ಡು.
ಹಾಂ,
ನಮಗೆ ಆ ಸೀನರೀಸ್ ನೀವು ಏನು ತೋರಿಸ್ತೀರಾ ಅದಕ್ಕಿಂತ ನಿಮ್ಮ ಆ್ಯಕ್ಷನ್ಸ್ ಹಿಂಗಂತೀರಾ, ಅವ್ರು ಸಹ ಅಂತೀರಾ, ಈ ಆ್ಯಕ್ಷನ್ಸೇ ಜಾಸ್ತಿ ನಗ್ತೀರ.
ಇದು ಬೈಗಳ ಇರ್ಬೋದು, ಅದನ್ನ ನಾನು ಕಾಂಪ್ಲಿಮೆಂಟ್ ಅಂತ ತಗೊಂಡಿದ್ದೀನಿ. So thank you Sampath sir. ಯಾವ ಡಿಪಾರ್ಟ್ಮೆಂಟಲ್ಲಿ ಇದ್ರೆ?
ಸರ್, ನಾನು ಡೆಪ್ಯೂಟಿ ಡೈರೆಕ್ಟರ್ PU education.
Oh, PU education. Wow.
ನಮ್ದು ಎಜುಕೇಶನ್, ನಮ್ಮ Mrs retired professor and head, Rama Institute of Technology.
oh, ರಾಮಯ್ಯದಲ್ಲಿ. ಒಟ್ಟು ಇಬ್ಬರು ಶಿಕ್ಷಣಕ್ಕೆ ಸಂಬಂಧಪಟ್ಟವ್ರೆ.
ಮಗ ಕೆನಡಾದಲ್ಲಿ HR executive, citizen of Canada.
ಯಪ್ಪ, Citizen. Okay, van ಕಾರ್ಲಿದ್ದಾರಾ?
ಇಲ್ಲ ಇಲ್ಲ, ಟೊರೆಂಟೊ.
ಟೊರೆಟೋದಲ್ಲಿದ್ದಾರೆ. Okay, take care sir. Sampath ಅವ್ರನ್ನ ಭೇಟಿ ಮಾಡಿ ಸಂತೋಷ ಆಯಿತು. ರೋಡ್ಗೆ ಹೋಗಿ ಇಂಟರ್ವ್ಯೂ ಮಾಡಬೇಡ, ಸ್ಟುಡಿಯೋದಲ್ಲೇ ಮಾಡು, ಸವಿರುಚಿ ಥರ ಅಂದರು.
ಹಾಂ, ಬಡ್ಜೆಟ್ ಪ್ರಾಬ್ಲಮ್ಮು, ಅಷ್ಟು ದೂರ ಹೋಗಿ ಮಾಡೋದು ಅದಕ್ಕೆ.
ಹ್ಞೂ ಹಾಂ,
ನಾವೊಂದಿದ್ದೇನೆಂದರೆ ಅಂಕೋಲದಲ್ಲಿರೋ ಅಜ್ಜಿ, ಕಾರವಾರದಲ್ಲಿರೋ ಅಜ್ಜಿ, ಹಾಂ
ಕರೆಕ್ಟು. ಚಾಮರಾಜನಗರದ ಒಂದು ಅಜ್ಜಿ, ಹಾಂ, ಕೋಲಾರದ ಒಂದು ಚಿಕ್ಕ ಮುನಿಯಮ್ಮ.
ಹ್ಞೂ ನೋಡಿ ಎಷ್ಟು ಕರೆಕ್ಟಾಗಿ ಹೇಳ್ತೀರಿ.
ಹ್ಞೂ ಹ್ಞೂ, ಯಾಕಂದ್ರೆ ಅವ್ರು ಮುನಿಯಮ್ಮ ಮುನಿಯಪ್ಪ ಅಂತ ಹೆಸರಿಡೋದು.
ಹಾಂ, ಈಗ ಹಿಂಗೆ ಇರ್ತಾರೆ. ಹಾಂ, ನಮ್ಮ ಕಡೆ ಗಂಗಮ್ಮ, ಕೊಟ್ಟೂರಮ್ಮ ಹಿಂಗೆ.
ಹಾಂ ಹಾಂ, ಹ್ಞೂ
ಸೊ ಇವತ್ತು ಕೊಟ್ಟೂರು ಭಾಗ್ಯಮ್ಮ ಸಿಕ್ಕಿದ್ದು ಅದೇ ರೀತಿ.
ಹ್ಞೂ
ಸೊ ನಾವು ಈಗ ಈ ಕಾನ್ಸೆಪ್ಟ್ ಅಂತೂ ವರ್ಕೌಟ್ ಆಗಲಿಲ್ಲ. ಸ್ಟುಡಿಯೋ ಬೇಸ್ಡ್ ಇವತ್ತಿಗೂ ಟೆಲಿವಿಷನಲ್ಲಿ ಸ್ಟುಡಿಯೋದಲ್ಲೇ ಮಾಡೋದು ಅಡುಗೆ, ಒಂದೇ ಸ್ಟುಡಿಯೋ, ಅದೇ ಒಂದು ಬೋರ್ ಆಗಿಬಿಡ್ತದೆ. ಅಲ್ಲಿ ಮಾತ್ರ ಅಡುಗೆ ಮಾಡೋರು ಚೇಂಜ್ ಆಗ್ತಿರ್ತಾರಲ್ಲ. ಸೊ ನಾವು ಅಲ್ಲಿಗೆ ಹೋದಾಗ ಅದು ಒಂದು ವಾತಾವರಣ ಚೇಂಜ್ ಆಗ್ತದೆ, ಆ ಕಿಚನ್ ಚೇಂಜು, ಅವ್ರು ಮಾತಾಡೋ ಶೈಲಿ ಚೇಂಜು, ಇದನ್ನು ಜನಕ್ಕೆ ಕೊಡಬೇಕು ಅನ್ನೋದು ಒಳಗಡೆ ಇತ್ತು ಬೀಜ. ಅದು ಮೊಳಕೆ ಹೊಡೆದಿದ್ದು ನಿಮ್ಮಂಥವ್ರನ್ನ ನೋಡಿ ಯೂಟ್ಯೂಬಲ್ಲಿ ಒಂದು ಸ್ಥಾನ ಇದೆ, ಇಲ್ಲಿ ತೋರಿಸ್ಬೋದು ಅಂತ.
ಸೊ ಅವಾಗ ಮನೆ ಮನೆ ಬಾಡೂಟ ಹುಟ್ಕೊಂಡಿದ್ದು ಫಸ್ಟು. ಅದು ರಸದೂಟ ಯಾಕಾಯಿತು ಅಂದರೆ
ಹ್ಞೂ, ನಾನ್ ವೆಜ್ ಅಂದರೆ ಸಿಕ್ಕಾಪಟ್ಟೆ ಜನ ನೋಡ್ತಾರೆ, ವ್ಯೂಸ್ ಬಂದು.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ವ್ಯೂಸ್ ಬರುತ್ತೆ ಅದು ಇದು ಅಂತ.
ಹಾಂ,
ಆಮೇಲೆ ನಿಮ್ಗೆ ಅರ್ಥ ಆಗಿದ್ದು ಒಂದು 25 ರೆಸಿಪಿ ಬಿಟ್ಟರೆ ಇಲ್ಲ ನಾನ್ ವೆಜ್ಜಲ್ಲಿ ಏನಿದೆ
ನಾನ್ ವೆಜ್ಜಲ್ಲಿ ಹೌದಾ? ಚಿಕನ್ನು, ಮಟನ್ನು, ಫಿಶ್ಶು.
ಅಷ್ಟೇ. ಅದೇ ಮಟನ್ ಚಾಪ್ಸು, ಅದೇ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ.
ಅಯ್ಯೋ,
ಅದಕ್ಕೆ ಏನು ಹೆಸರು ಇಡ್ತೀರಾ? ಕಡೆಗೆ 50 ಸಿಗ್ಬೋದಾ?
ಕರೆಕ್ಟು.
ಇಲ್ಲಿ 25,000 ಇದೆ ವೆಜ್ಜಲ್ಲಿ.
ಹಾಂ ಸರ್, 25,000 ಮೆನು ಇದೆಯಾ?
25,000 ರೆಸಿಪಿ ಮಾಡ್ಬೋದು. ಹೌದು, ನೀವು ಮಾಡ್ತಾ ಹೋದರೆ ಈಗಾಗಲೇ ನಾವು 1,000 ಮೇಲೆ ದಾಟಿದ್ವಿ.
ಹೌದಾ? ಹಾಂ,
ನಮ್ಮ ಕನಸು ಕರ್ನಾಟಕ, ಬೆಂಗಳೂರು ಬಿಟ್ಟು ದಾಟಿ ಕರ್ನಾಟಕ ಬಿಟ್ಟು ದಾಟಿ ಹೋಗ್ಬೇಕು, ಇಂಡಿಯಾ ಬಿಟ್ಟು ದಾಟಿ ಹೋಗ್ಬೇಕು, ಅಲ್ಲಿರೋ ರೆಸಿಪಿ ತೋರಿಸ್ಬೇಕಲ್ಲ.
ಹ್ಞೂ, ಹಾಂ, ಕರೆಕ್ಟು.
ನೀವು ಮೊನ್ನೆ ನೋಡ್ತಾ ಇದ್ದೆ ಒಂದು ತಿಂಗಳಿಂದ ಯಾರೋ 90 ಲಕ್ಷ ಇನ್ಕಮ್ ಇರೋ ಅಮೇರಿಕಾದವ್ರು ತೋರಿಸಿದ್ರು.
ಹಾಂ, ಅಮೆರಿಕಾ ನಮ್ಮ ಶ್ವೇತಾ ಮೇಡಮ್ಮು.
ನಾವು ಅಲ್ಲೇ ಹೋಗ್ಬೇಕಲ್ಲ, ಅಲ್ಲಿ ಹೋಗಿ ಅಲ್ಲಿ ಕನ್ನಡಿಗರು ಅಡುಗೆ ಮಾಡಿ ಹೋಟೆಲ್ ಮಾಡ್ತಿರ್ತಾರೆ.
ಕರೆಕ್ಟ್, ಹೌದು.
ಹಾಂ,
ಇಲ್ಲ, ಅವ್ರ ಮನೇಲಿ ಅಡುಗೆ ಮಾಡ್ಕೊತಾರೆ, ಯಾವುದೋ ವಿಶೇಷ ವಿಶೇಷ.
ವಿಶೇಷವಾಗಿ ಅದನ್ನೆಲ್ಲ ತೋರಿಸ್ಲೇಬೇಕಲ್ಲ.
ಹಾಂ, ಯಾ, ಓಕೆ,
ಸೊ ನಮ್ಮ ವೀಕ್ಷಕರು ನಮ್ಮನ್ನು ನಂಬಿ, ಅಂದರೆ ನಮ್ಮನ್ನು ನಮ್ಮ ಕಾನ್ಸೆಪ್ಟನ್ನು ಅಕ್ಸೆಪ್ಟ್ ಮಾಡಿ ಹೊಗಳಿ ಒಂದು ಭರವಸೆ ಇಟ್ಟಾರಲ್ಲ, ಅದು ತಕ್ಕಂಗೆ ವಿಡಿಯೋ ಕೊಡಬೇಕು.
ಹಾಂ ಹಾಂ, ಕರೆಕ್ಟ್.
ಅದು ನಿಮ್ಮಂಥವ್ರನ್ನ ನೋಡಿ ಕಲಿಬೇಕು.
ತಿರ್ಗಾ ಹೊಡಿತವ್ರೆ.
ನಿಮಗೆ ಆ್ಯಕ್ಚುಲಿ ಕ್ವಾಲಿಟಿ ಸರ್, ನೀವು ಹೇಳ್ತಾನೆ ಇರ್ತೀರ ಕ್ವಾಲಿಟಿ ಕೊಟ್ಟರೆ ಅಂತ, ಅದೇ ಪ್ರಿನ್ಸಿಪಲ್ಲು.
ಹ್ಞೂ,
ಕ್ವಾಲಿಟಿ ಕೊಟ್ಟು ಪ್ರತಿಯೊಂದು ವಿಡಿಯೋಗೂ ಕ್ವಾಲಿಟಿ ಹಾಕ್ತೀವಿ.
ಅಷ್ಟೇ ಕ್ವಾಲಿಟಿ.
ಕ್ವಾಲಿಟಿ ಕೊಡಬೇಕು, ಟೆಲಿವಿಷನ್ ಕಂಟೆಂಟ್ ಥರ ಇರಬೇಕು, ನೋಡೋರಿಗೆ ಸ್ಕಿಪ್ ಮಾಡಬಾರ್ದು. ನನಗೆ ದೇವ್ರ ದಯ, ರಾಯರ ದಯ, ಆ್ಯಕ್ಚುಲಿ ರಾಘವೇಂದ್ರ ಸ್ವಾಮಿ ಭಕ್ತರು ನಾವು. ಸೊ ಎಲ್ಲನೂ ಸಿಗಲಿ ಸಬ್ಸ್ಕ್ರೈಬರ್ಸು. ಸರ್ ನಿಮ್ಮ ಕಂಟೆಂಟು ಸ್ಕಿಪ್ ಮಾಡೋಕ್ಕೆ ಇಷ್ಟನೇ ಇಲ್ಲ ನಮಗೆ ಅಂತ ಹೇಳ್ತಾರೆ.
Very nice. ಅದಕ್ಕಿಂತ ದೊಡ್ಡ ನೊಬೆಲ್ ಅವಾರ್ಡ್ ಆಗ್ಬೇಕು ನಿಮಗೆ.
ಇನ್ನೇನು ಬೇಕು? ಹಾಂ
ಓಕೆ, ಹೋಗೋಣ.
ಸೊ ಬನ್ನಿ ಸರ್, ಸಣ್ಣ ಸಣ್ಣ ಗೂಡು.
ಗೂಡ ಇದು ಸಣ್ಣದಾ? ಏನು ಮನೆ ಹೆಸರು? ಓ, ಅರುಣ್ ಕುಮಾರ್ ಅಬ್ಬಿಗೇರಿ.
ಅರುಣ್ ಕುಮಾರ್ ಅಬ್ಬಿಗೇರಿ ಅಂತಿದೆ, ಮನೆಗೆ ಹೆಸರಿಟ್ಟಿಲ್ಲ.
ಅಬ್ಬಿಗೇರಿ ನಿಮ್ಮೂರ? ಅಬ್ಬಿಗೇರಿ ನಿಮ್ಮೂರ?
ಅಬ್ಬಿಗೇರಿ ಒಂದು ರೋಣ ತಾಲೂಕು, ಅದೇ ಹೇಳಿದ್ನಲ್ಲ, ಧಾರವಾಡ ಜಿಲ್ಲೆ ರೋಣ ತಾಲೂಕು ಅಬ್ಬಿಗೇರಿ. ನಮ್ಮ ಫಾದರ್ ಹುಟ್ಟಿದ್ರು.
ಅಂದರೆ ಅವಿಭಜಿತ ಧಾರವಾಡ, ಈಗ ಗದಗ ಜಿಲ್ಲೆ ಇದು.
ಈ ಗದಗ ಜಿಲ್ಲೆ
ಆದರೆ ರೋಣ ಅಂದರೆ ಈ ಗಜೇಂದ್ರಗಡ ಪಕ್ಕ ಇದೆಯಲ್ಲ ಸರ್.
ನರೇಗಲ್ ಪಕ್ಕ
ನಾವು ನಿಮ್ಮೂರಿಗೆ ಬಂದಿದ್ದೀವಿ ರೋಣ.
ಸರ್. ಗಜೇಂದ್ರಗಡ ನಮ್ಮೂರು, ನಮ್ಮ ಅಮ್ಮನೂರು.
ಹಾಂ,
ಅಲ್ಲಿ ನಮ್ಮದು ಹೊಲ ಇದೆ 20
ಎಷ್ಟು ಎಕರೆ ಇದೆ? ಮತ್ತು ನಿಮ್ಮ ಹತ್ರ ನಾವು ಕೈ ಕಟ್ಕೊಂಡು ಮಾತಾಡಬೇಕು.
ಸರ್. ಪಿತ್ರಾರ್ಜಿತ ಆಸ್ತಿಗೆ ನಾವೇ ಕೈ ಕಟ್ಕೋಬೇಕು, ನಾವೇನು ಅಚೀವ್ಮೆಂಟ್ ಮಾಡ್ದಂಗ.
20 ಎಕರೆ ಜಮೀನ್ದಾರರು ಅವರು. ನೋಡಿ ಸ್ನೇಹಿತರೆ, ಸದ್ಯ ಇತ್ತೀಚೆಗೆ ವರಮಹಾಲಕ್ಷ್ಮಿ ಹಬ್ಬ ಮುಗಿದಿದೆ. ಆದರೂ ಅವ್ರ ಮನೇಲಿ ಇಂಥ ಒಳ್ಳೆ ಒಂದು ರಂಗೋಲಿ ಹಾಕಿದ್ದಾರೆ ನೋಡಿ, ಅಮ್ಮ ಹಾಕಿರೋದು. ಓಕೆ,
ಇದು ಟಾಟಾಯ್ಸ್ ಒಂದು pet, original.
ಒರಿಜಿನಲ್ಲ?
Okay, live.
Wow, this is an allowed animal.
Allowed allowed.
Okay, ನೋಡಿ ಸ್ನೇಹಿತರೆ, ಎಷ್ಟು ಪುಟ್ಟದ್ದು ಸಾಕಿದ್ದೇನೆ ನೋಡಿ.
ಹ್ಞೂ
ಅದ್ರ ಬ್ಯಾಕ್ ಎಷ್ಟು ಚೆನ್ನಾಗಿದೆ ನೋಡಿ ಕೆಳಗಡೆ.
ಹ್ಞೂ
ಚೆನ್ನಾಗಿದೆ ಕಣೋ. ಏನು ಹೆಸರಿಟ್ಟಿದೆ ಅದಕ್ಕೆ?
ಟರ್ಟಲ್.
ಟರ್ಟಲ್. ಗುಡ್.
ಟರ್ಟಲ್, ಅದ್ರ ಹೆಸರೇ ಟರ್ಟಲ್.
ಅದ್ರ ಜಾತಿ ಹೆಸರೇ ಇಟ್ಬಿಟ್ಟವನೆ. ಬನ್ನಿ, ಎಲ್ರಿಗೂ ಈ ಮನೆಗೆ ಶುಭವಾಗಲಿ, ಈ ಮನೆಗೆ ಸುಖ ಸಂಪತ್ತು ನೆಮ್ಮದಿ ಐಶ್ವರ್ಯ ಆರೋಗ್ಯ ಎಲ್ಲ ಸಿಗಲಿ ಅಂತ ಕನ್ನಡಿಗರೆಲ್ಲರೂ ಆಶೀರ್ವದಿಸಿ.
ಸರ್ ಬನ್ನಿ ಸರ್.
ಈಗ 7 ಲಕ್ಷ ಸಬ್ಸ್ಕ್ರೈಬರ್ ಇದ್ದಾರೆ, ಅದು 70 ಲಕ್ಷ ಬೇಗ ಆಗಲಿ ಅಂತ ನೀವೆಲ್ಲ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ಒಳಗಡೆ ರೈಟ್ ಲೆಗ್ ಇಡ್ತಾ ಇದ್ದೀನಿ.
Please come sir, welcome.
ಹಾಂ Sir, ಎಲ್ಲೋ ಚಿಕ್ಕ ಗೂಡು ಅಂದ್ರಲ್ಲ ಸರ್, ಎಲ್ಲಿದೆ ಸರ್ ಅದು?
ಅಲ್ಲ ಸರ್, ಅಪಾರ್ಟ್ಮೆಂಟ್ ಅಂದ್ರೆ ಮತ್ತೆ ಗೂಡು ತಾನೆ.
Sir, what a beautiful house, wow, super. ಮೊದಲು ನಿಮ್ಮ ಮನೆಯವ್ರ ಪರಿಚಯ ಮಾಡಿಸ್ಬಿಡಿ.
ಎಸ್ ಸರ್. ಸರ್ ಹೇಮಾ ಅಂತ, she's M.Tech plus professor, engineering college
ನಮಸ್ಕಾರ
Impact Engineering College ಅಂತ.
ಇಲ್ಲೇ.
ಮೇಡಮ್. M.Tech ನೀವು?
ನಾನು MBA.
ಓ, ಎರಡು ಡಬಲ್ ಗ್ರಾಜುಯೇಟ್ಸು. ನಮಸ್ಕಾರಮ್ಮ. ಯಾವ ವರ್ಷ ನೀವು ಮದುವೆ ಆಗಿದ್ದು?
2003. 2003.
ಓ, 22 ವರ್ಷ ಆಯಿತು.
ಇನ್ನು 3 ವರ್ಷಕ್ಕೆ ಕ್ವಾರ್ಟರ್ ಸೆಂಚುರಿ.
ಓಕೆ, hello sir,
ಸೊ ಇವ್ರ ಕಸಿನ್ನು ಅದೇ ಹೊಂಬಳ ಅಂದ್ರಲ್ಲ, ಅಲ್ಲೇ ಪಕ್ಕ ಮಲ್ಲಾಪುರ.
ಮಲ್ಲಾಪುರ.
ಇವ್ರ ಹೆಸರು ಏನು ಗೊತ್ತಾ?
thank you. ಹಾಂ,
ಲವ. ಇವ್ರ ತಮ್ಮ ಅವಳಿ ಜೋಳಿ ಕುಶಾಂತನೂ ಇದ್ದಾರೆ.
ಲವ ಅವಳಿ ಜವಳಿ ಲವ. ಈಗ ನಾನು ನೋಡಿದ್ರೆ ಅವ್ರು ನೋಡಿದಂಗೆ ಅಂತ.
ಓಕೆ. ಸೊ ಹಂಗಾರೆ ಯಾರನ್ನ ಒಬ್ರು ನೋಡೋ ಸಾಕು ನಾವು. ಈಗ ನಾವು ಕುಶನ್ ನೋಡ್ಬಿಟ್ವಿ.
ನೋಡಿದ್ರೆ ಸಾಕು, ನೋಡ್ಬೋದು ಸರ್. ಇಬ್ಬರು ಸೇಮ್ ಅವಳಿ ಜವಳಿ ಸರ್.
ನಾಳೆ ಬೆಳಗ್ಗೆ ಬರ್ತಾರೆ ಕುಶಾಂತ್.
ನಾಳೆ ಬರ್ತಾರೆ ಬೆಳಿಗ್ಗೆ.
ನಮ್ಮ
ಏನು ಮಾಡ್ತೀರಿ ಅಲ್ಲಿ?
ನಾವು ನಾನು ಕೊಪ್ಪಳದಲ್ಲಿ ಇರ್ತೀನಿ, KSRTC driver ಆಗಿದ್ದೀನಿ ರೀ.
ವಾವ್, ಯಾವ ರೂಟ್ ಓಡಿಸ್ತೀರಿ?
ನಾವು ಮಂಗಳೂರು, ಉಡುಪಿ ಮಂಗಳೂರು ಮಾಡ್ತಾಯಿದ್ದೀನಿ.
ಓ, ಎಕ್ಸ್ಪ್ರೆಸ್ ನೈಟ್ ಗಾಡಿನೇ ಓಡಿಸ್ತೀರಾ?
ಹ್ಞೂ, ನೈಟ್ ಗಾಡಿ
ಹ್ಞೂ ಹ್ಞೂ
ಯಪ್ಪ, ಬಯಲು ಸೀಮೆಯಿಂದ ಕರಾವಳಿಗೆ.
ಕರಾವಳಿ ಸರ್. ಹ್ಞೂ
ಸೂಪರ್, ಚೆನ್ನಾಗಿ ಓಡಿಸಿ. ಮೊನ್ನೆ ಎಲ್ಲ ಸ್ಟ್ರೈಕ್ ಮಾಡಿದ್ರಿ.
ಏ ಆಗಲಿಲ್ಲ, ಸಕ್ಸಸ್ ಆಗಲಿಲ್ಲ ಸರ್. ನಿಮ್ಮಂಥವರೆಲ್ಲ ಅನುಕೂಲ ಮಾಡಿಕೊಡ್ಬೇಕು.
ನಾನೇ ಸರ್ ಕೋರ್ಟ್ ಹೇಳ್ಬಿಡ್ತಲ್ಲ ಮಾಡಬೇಡಿ ಅಂತ.
ಹೌದು, ಹ್ಞೂ ರೀ, ಹ್ಞೂ ರೀ.
ಹ್ಞೂ
Okay, thank you.
Sir, ಅಮ್ಮ
ಓಕೆ ಅಮ್ಮ, ನಮಸ್ಕಾರಮ್ಮ.
ಅವರು ಫಸ್ಟ್ ಮನೆಗೆ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಈ ಕಾನ್ಸೆಪ್ಟು, ಮನೆ ಅಡುಗೆಗಳು.
ಸರ್, ಮನೆ ಮನೆ ರಸದೂಟ.
ಅವರು ಅಡುಗೆ ಚೆನ್ನಾಗಿ ಮಾಡ್ತಾರೆ ಅಂಥೇಳಿ ನಮ್ಮ ನಾಡೂಟ ಅಂತ ಒಂದು ಚಾನಲ್ಲು ಯೂಟ್ಯೂಬ್ಗೆ ಬರೀ ಮನೆಯೇ ತೋರಿಸಿದ್ವಿ.
ಹಾಂ, ಓಕೆ, ಯೂಟ್ಯೂಬ್ಗೆ. ಹಾಂ
ಹಾಂ, ಅದು ಬರ್ತಾ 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 ಡೆವಲಪ್ ಆಗ್ತಾ ಹೋಯ್ತು ಅದನ್ನೇ.
ಹಾಂ,
ಬಟ್ ಏನಂದರೆ ಬಿಸ್ನೆಸ್ ಥರ, ಅಂದರೆ ಆ್ಯಸ್ ಪ್ರೊಫೆಷನಲ್ ಮಾಡ್ಬೇಕಂದ್ರೆ ಮನೇಲಿ ಮಾಡೋಕ್ಕಾಗಲ್ಲ.
ಇನ್ನು ಪ್ರೊಫೆಷ್ನಲ್ ವೇ.
ಅವಾಗ ಮತ್ತೆ ಇನ್ನೊಂದು ಮಾಡಿಕೊಂಡು ಮನೆ ಮನೆ ರಸದೂಟ, ಅದು ಮನೆ ಮನೆ ಬಾಡೂಟ ಅಂತ. ಅವಾಗ ಔಟ್ಸೈಡ್ ಹೋಮ್, ಹೋಟೆಲ್, ರಿಸಾರ್ಟ್ಸ್, ಆಮೇಲೆ ಹೊರಗಿನ ಮನೆಗಳು, ಸ್ಪೆಷಲ್ ರೆಸಿಪೀಸ್ ಎಲ್ಲಿ ಸಿಗುತ್ತೆ. ಸೊ ನಿಮ್ಮ ಮನೆಯ ಊಟ ರಸದೂಟ ಆಗಬೇಕು, ಅದು ನಮ್ಮ ಕಾನ್ಸೆಪ್ಟು.
ಸೂಪರ್.
ಪ್ರತಿ ಮನೆ ಅಡುಗೆ ಚೆನ್ನಾಗಿರ್ಬೇಕು.
ರಸದೂಟ, ರಸದೌತಣ ಅಂತೀವಲ್ಲ.
ಹೌದು ಹೌದು. ಈಗ ಫಾರಿನ್ಗೆ ಹೋಗ್ತಾರೆ ಮದುವೆ ಆಗ್ಬಿಟ್ಟು,
ಹ್ಞೂ ಹ್ಞೂ,
ಅಪ್ಪ ಅಮ್ಮ IT ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾರೆ ಮದುವೆ ಮಾಡಿ, ಅಡುಗೆ ಬರ್ತಿರಂಗಿಲ್ಲ.
ಹೌದು. ಅಯ್ಯಯ್ಯೋ.
ಅವ್ರು ಎಷ್ಟು ಕಾಮೆಂಟ್ಸ್ ಹಾಕ್ತಾರೆ ಇವಾಗ ಅಂದರೆ, ಅಂಥವ್ರೆಲ್ಲರೂ ನಮ್ಮ ಭಾಗ್ಯ ಅನ್ಬೇಕು.
ಹ್ಞೂ
ನಮಗೆ 9-10 ಜನ ಒಳ್ಳೆ ಶೆಫ್ ಸಿಕ್ಕಾರೆ ನಮ್ಮ ಚಾನಲಲ್ಲಿ.
ಹ್ಞೂ
ಚೇತನ್ ರಾವ್, ನಾಗೇಂದ್ರ ಭಟ್ಟು, ಇಸ್ಮೈಲ್, ಅಹಲ್ಯಬಾಯಿ ಅಂತ 72 ಇಯರ್ಸ್ ಆದಮೇಲೆ ಅವರಿಗೆ ಇವತ್ತು ಇದು ಸಿಕ್ತು, ಏನದು ಲೈಮ್ ಲೈಟ್.
ಹ್ಞೂ,
ಇವತ್ತು ಪ್ರಸಿದ್ಧ ಅವರು ಇಡೀ ಕರ್ನಾಟಕ.
ಅಹಲ್ಯಬಾಯಿ ಅಂತ
ಹೌದು, 72 ಇಯರ್ಸು, ಸಣ್ಣ ಕ್ಯಾಟ್ರಿಂಗು, ಪುಟ್ಟ ಕ್ಯಾಟ್ರಿಂಗು, ಇವತ್ತು ಕರ್ನಾಟಕಾದ್ಯಂತ ಮನೆ ಮಾತು ನಮ್ಮ ಚಾನಲಿಂದ.
ನೀವೇ ಫಸ್ಟ್ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದು.
ನಾವೇ ಇಂಟ್ರೊಡ್ಯೂಸ್ ಮಾಡಿದ್ದು.
ಹಾಂ ಹಾಂ
ಆ್ಯಕ್ಚುಲಿ ಅವ್ರ ಕ್ಯಾಟ್ರಿಂಗ್ ಅಡುಗೆಗಳನ್ನೆಲ್ಲ ಟೇಸ್ಟ್ ಮಾಡಿ ನಮ್ಗೆ ಹೇಳಿದರು, ಅವ್ರ ಅಜ್ಜಿನ ಹಾಕ್ಬಿಟ್ಟಿರಿ ನೀವು ಅಂತ.
ಹಾಂ
ಅವ್ರು ಕುತ್ಕೊಂಡು ಅಡುಗೆ ಮಾಡಿಸ್ತಾರೆ ಒಂದು 5 ಜನ ಹೆಣ್ಮಕ್ಳ ಹತ್ರ.
ಹ್ಞೂ,
ಇವತ್ತು ಸವಿರುಚಿ ಕಲರ್ಸ್ ಕನ್ನಡದವ್ರು ಕರೆದು ಅಡುಗೆ ಮಾಡಿಸಿದ್ರು.
ವಾವ್. ಹ್ಞೂ
ಸಿ ಕೈ ಚಂದ್ರು ಸರ್ ಕರೆದು ಅಡುಗೆ ಮಾಡಿಸಿದ್ರು.
ಹ್ಞೂ,
ಚಂದ್ರು ಸರ್ ಒಟ್ಟಿಗೆ ನಾವು ETVಯಲ್ಲಿ ಕೆಲಸ ಮಾಡಿದ್ದು.
ಹ್ಞೂ
ಹಾಂ, ಸೊ ಅವರು ನಮ್ಮ ಹತ್ರ ನಂಬರ್ ತೊಗೊಂಡು ಕರೆದು ಅಡುಗೆ ಮಾಡಿಸಿದ್ರು.
ಹ್ಞೂ
ಸೊ ಈ ರೀತಿ ಒಳ್ಳೊಳ್ಳೆ ಶೆಫ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿಬಿಟ್ಟಿದ್ವಿ. ಅದೇ ಆ್ಯಕ್ಚುಲಿ ನಮ್ಮದು USP ಅನ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅಡುಗೆ ಒಳ್ಳೆ ರೆಸಿಪಿ ತೋರಿಸೋ ಸಿಗೋದೇ ಕಷ್ಟ.
ಹ್ಞೂ ಒಳ್ಳೆ ಕೈ ರುಚಿ ಇರುತ್ತವರು.
ಹೌದೌದು. Krishna Udupa, Gayatri tiffin room.
ಹ್ಞೂ
ಎಲ್ಲಕ್ಕಿಂತ ಅತ್ಯುತ್ತಮವಾಗಿ ನಮ್ಗೆ ಫಸ್ಟ್ ಪುಷ್ ಕೊಟ್ಟಿದ್ದು ಯಾರು ಗೊತ್ತಾ?
ಯಾರು?
ನೀವು ಮೊನ್ನೆ ಗಂಧದ ತೋಟಕ್ಕೆ ಹೋಗಿದ್ರಿ.
ನಮ್ಮ GFC Krishnappa, ಕೃಷ್ಣೇಗೌಡರು.
ಕೃಷ್ಣಪ್ಪರು
1,65,00,000 ಮೂರು ಮರಕ್ಕೆ.
ಎಷ್ಟು? 3 ಮರಕ್ಕೆ.
ಎಷ್ಟು ಮರ, ಎಷ್ಟು ಕೋಟಿ ಮರ ಇದ್ರು ನಮ್ಮ ಹತ್ರ ನಮ್ಮನ್ನು ಭೇಟಿ ಮಾಡಿ ಅದನ್ನ ಡೀಲ್ ಮಾಡ್ಕೊಡ್ತೀವಿ.
ಸರ್, ಮನೆ ಮನೆ ಬಾಡೂಟ ಅಂದಿದ್ದಾಗ ಫಸ್ಟ್ ಪುಷ್ ಕೊಟ್ಟಿದ್ದೆ ಕೃಷ್ಣಪ್ಪರ ವಿಡಿಯೋಗಳು, ರೆಸಿಪಿಗಳು.
ವಾವ್, ಯಾವಾಗ? 2021.
21 October 22, July 22 ಶುರು ಮಾಡಿದ್ದು ನಾವು.
ಓಕೆ. ಹಾಂ.
ನಿಮಗೆ ವೆಂಕಟಶಾಸ್ತ್ರಿ ಗೊತ್ತಿರಬೇಕು.
ಓ, ವೆಂಕಟಶಾಸ್ತ್ರಿ, ಗೊತ್ತು ಗೊತ್ತು. ನಾವು ತುಂಬ ಒಳ್ಳೆ ವಾಯ್ಸ್ ಇದೆ ಅವರು. ನಮ್ಮ ಡಾಕ್ಯುಮೆಂಟ್ರಿಗೆ ಎಷ್ಟೋ ಡಾಕ್ಯುಮೆಂಟ್ರಿಗೆ ವಾಯ್ಸ್ ಕೊಟ್ಟಿದ್ದಾರೆ ಅವರು.
ಓ ಎಸ್, ಅವ್ರು ನಮಗೆ ಆ್ಯಡ್ ಫಿಲ್ಮ್ಸ್ ಎಲ್ಲ ಮಾಡೋರು ETVಯಲ್ಲಿ, base voice.
ಅದೇ ಬೇಸ್ ವಾಯ್ಸ್ ಇದೆಯಲ್ಲ, the college is getting so many good students ಅಂತ ಹೇಳ್ತಿರ್ತಾರಲ್ಲ ಅವರು.
Yes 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 yes, voice over.
Okay,
ಅವರು ನಮ್ಮ ಮನೆ ಪಕ್ಕ ಇಲ್ಲೇ ಟಾಟಾನಗರ ಇಲ್ಲೇ ಇದ್ದಾರೆ.
ಇಲ್ಲಿದ್ದಾರಾ ಬಾಸು?
ಹೌದು.
ಅವ್ರಿಗೊಂದು ನಮಸ್ಕಾರ ಹಾಕೊಂಡು ಹೋಗೋಣ. ಹಾಂ.
ಅವರು ಏ Kalamadhyama ಪ್ರೇಮ್ ಏನು ಮಾಡ್ತಾರೆ ಗೊತ್ತಾ ಈಗ Param ಅಂತ, ಏನು ಯೂಟ್ಯೂಬಲ್ಲಿ ಹಿಂಗಿದೆ ಹೆಂಗಿದೆ ಅಂತ ಅವರು ಒಂದು ಸ್ವಲ್ಪ ಐಡಿಯಾ ಕೊಟ್ಟರು ಅವಾಗ.
ಹ್ಞೂ ಹ್ಞೂ
ಇನಿಷಿಯಲಿ ಪಿಕಪ್ ಮಾಡಿದರು. ಸೊ ನಾವು ಆವಾಗ ಸ್ಟಾರ್ಟ್ ಮಾಡಿದ್ವಿ ಕಂಟಿನ್ಯೂಸ್ ವಾಚ್ ಮಾಡೋಕ್ಕೆ.
ನಮ್ಮನ್ನು ಫಾಲೋ ಮಾಡೋಕ್ಕೆ.
ಎಸ್, ನೀವು ಹೇಳಿದ್ರಿ ಕ್ವಾಲಿಟಿ ಇರಬೇಕು, ಜನ ಸುಮ್ಮನೆ ವಾಚ್ ಮಾಡೋಂಗಿಲ್ಲ. ಯಾವುದೋ ಒಂದು ವೀಕೆಂಡ್ ನೀವು ಕುತ್ಕೊಂಡು ನೀವು ಕರೆಕ್ಟಾ?
ನಾನು ನಮ್ಮ ಮೇಡಮು ವಾರದ ಕತೆ. ಓ ಕರೆಕ್ಟಾ?
ಹಾಂ ನೆನಪಿದೆ ನೋಡಿ.
ಹಾಂ, ಎಸ್.
ಕ್ವಾಲಿಟಿ ಕೊಡದಿದ್ರೆ ನಿಮ್ಮನ್ನು ಯಾರು ಮುಖ ಕೂಡ ನೋಡಲ್ಲ. ಯಾಕೆ ಫಸ್ಟ್ ಆಫ್ ಆಲ್ ಯಾಕೆ ನೋಡ್ಬೇಕು TV ನಿಮ್ಮ ಚಾನಲ್ಲು? ಆ ಕಾನ್ಸೆಪ್ಟು ಯೂನಿಕ್ನೆಸ್ ಇರಬೇಕನ್ನೋ ತಲೆಗೆ ಬಂತು. ಎನಿವೇ ETVಯಿಂದನೂ ಇದ್ದೇ ಇತ್ತದು ಕ್ವಾಲಿಟಿ ಕೊಡಬೇಕು ಅಂತ, ಅದು ಶುರು ಮಾಡಿದ್ವಿ. ಈ ರೀತಿ ಈ ಕೃಷ್ಣಪ್ಪ ಅವ್ರದ್ದು ಗೊತ್ತಲ್ಲ ನಿಮಗೆ, ETV ನಿಮಗೆ ಯೂಟ್ಯೂಬ್ ಚಾನಲ್ಲು ಯಾವ ರೀತಿ ಬೆಳಿಬೇಕು ಅನ್ನೋ ನಿಮಗೆ ನಿಮ್ಗಿಂತ ಅನುಭವಿಸ್ತಾ ಯಾರೂ ಇಲ್ಲ.
ನಡ್ಕೊಂಬಂದ್ಬಿಟ್ರಿ.
ಫಸ್ಟ್ ಡೇಸ್ ಹೆಂಗಿರ್ತದೆ, ಫಸ್ಟ್ ಡೇಸ್ ಎಲ್ಲಿ ಹೋದರೂ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ ಅಂತ ಹೇಳ್ತಿದ್ವಿ.
ಹ್ಞೂ ಅಣ್ಣ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋಣ, ಫ್ರೆಂಡ್ಸ್ಗೆಲ್ಲ ಕಳಿಸೋದು.
ಕರೆಕ್ಟ್, ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ಕಳ್ಸೋದು. ಎಲ್ಲಿ ಹೋದ್ರೆ ನಿಮ್ಮ ಚಾನಲ್ಲ ಏನು ಮಾಡಕತ್ತಿ ಇದಾ, ಓಕೆ ಓಕೆ ಮಾಡ್ತೀನಿ ತಗೋ. ಕೆಲವು ಅದು ಮಾಡೋಕ್ಕೂ ಹೆಸಿಟೇಟ್ ಮಾಡೋರು, ಆಮೇಲೆ ನೆಗ್ಲೆಕ್ಟ್, ಏ ಏನು ಯೂಟ್ಯೂಬ್ ಅಂತ. ಅನ್ಲೆಸ್ ಒಂದು ಮಾರ್ಕ್ ಮಾಡೋವರೆಗೆ ಯಾರೂ ನಿಮ್ಮನ್ನು ಗುರುತಿಸೋದಿಲ್ಲ.
ಕರೆಕ್ಟ್.
ಸೊ ಕೃಷ್ಣಪ್ಪ ಅವ್ರು ಒಂದು ವಿಡಿಯೋ ಪಿಕಪ್ ಆಯಿತು,
ಯಾವ ಮೆನು, ಯಾವ ರೆಸಿಪಿ?
ಕಬಾಬ್, ಸಿಗ್ನೇಚರ್ ಕಬಾಬ್ ಆಯಿತಾ.
ಕೃಷ್ಣಪ್ಪ ಸಿಗ್ನೇಚರ್ ಅದು. ಓಕೆ. ಹಾಂ,
ಅವ್ರಿಗೆ ಫಸ್ಟ್ 4 ಕೊಟ್ಟರು ನಮಗೆ, 4 2-2 ಸಾವಿರ 3-3 ಸಾವಿರ ಓಡ್ತಾ ಇತ್ತು ಅಲ್ಲಿ ಫಸ್ಟು.
4 ಎಪಿಸೋಡು. ಓ
ಕಬಾಬು ಹಾಗೆ 5ನೇ ದಿನ ಸರ್ರಂತ ಪಿಕಪ್ಪು.
ಹಾಂ, ಎಷ್ಟು ಹೊಡ್ಬಿಡ್ತು?
ಅದು ಒಂದೇ 65,000 ಒನ್ ಡೇ,
ಸೊ 2000 1000 ಇದ್ದಿದ್ದು 65,000ಕ್ಕೆ ಬಂದ್ಬಿಡ್ತು.
65,000 ಬಂದ್ಬಿಡ್ತು.
ಅವಾಗ ಲೈಟಾಗಿ ನೋಡಿ ಹಿಂಗಂದು ನೋಡಿ, ಹಿಂಗೆ ಮೇಲೆ ಬಿಡಿ ನೋಡಿ ನೋಡಿ.
ಆಮೇಲೆ ಅವರೇ ಫೋನ್ ಮಾಡಿದ್ರು, ಬರ್ರಿ ಇನ್ನೊಂದು 5 ರೆಸಿಪಿ ಮಾಡೋಣ.
ಬೇಕಾದಷ್ಟು ನಮ್ಮ ಹತ್ರ 25-30 ಮಾಡ್ಬಿಡಲ್ಲ, ಒಂದೇ ದಿನ ಬನ್ನಿ ಅಂದರು.
ಹಾಂ
ಬೆಳಗ್ಗೆ 4 ಗಂಟೆಗೆ ಎದ್ದು ಹೋಗ್ತಿದ್ದೆ. ಅವರು GFC biryani shop start ಹಾಕಿನ ಮುಂಚೆ 4 o'clock ನಮಗೆ ಟೈಮ್ ಕೊಡ್ತಿದ್ದು.
ಹಾಂ
4 to 6 AM ಒಳಗಡೆ 4 ಅಡುಗೆ ತೋರಿಸಿ ನಾವು ಬಂದ್ಬಿಡ್ತಿದ್ವಿ.
ಅಷ್ಟೇ. ಆಮೇಲೆ ಅವ್ರ ಹೋಟೆಲ್ಲು, ನೀವು ಮನೆಗೆ.
ಆಮೇಲೆ ಹೋಟ್ಲು, ನಾವು ಮನೆಗೆ.
ಸೊ ನಿಮ್ಮ ಶೂಟ್ ಟೈಮು ಕೃಷ್ಣಪ್ಪನವ್ರು ಕೊಡ್ತಾ ಇದ್ದಿದ್ದು ಬೆಳಗಿನ, ಅದೇ ಈ ಬ್ರಾಹ್ಮಿ ಮುಹೂರ್ತ ಅಂತಾರಲ್ಲ, 4 ಗಂಟೆಗೆ ಎದ್ದು 6 ಗಂಟೆವರೆಗೆ ಮುಗೀತು.
4 AM ಆ ಟೈಮಿಗೆ. ಹ್ಞೂ ಹ್ಞೂ
ಕೃಷ್ಣಪ್ಪವ್ರು ಅಷ್ಟು ಬ್ಯುಸಿ.
ಅಷ್ಟು ಬಿಸಿ.
ವಾವ್.
ಹಾಂ,
ಬಟ್ ನಮ್ಮ ಚಾನಲ್ಗೆ ಅವರೇ ಕೃಷ್ಣ ಪರಮಾತ್ಮ ಇದ್ದಾಗ ಆಗಿದ್ದವ.
ಅವಾಗಿಂದ ಶುರು ಆಯ್ತು ನಮ್ಮ ಜರ್ನಿ. ಹೆಂಗು ಎಲ್ಲಿಗೂ ಹೆಂಗೋಯ್ತಂದರೆ, ಅವರ ಮಸಾಲ ಪ್ಯಾಕೆಟ್ಗಳು ಅವ್ರು ಅಡುಗೆ ಮಾಡ್ಬೇಕು ಹಾಕ್ತಿದ್ರು. ಕಬಾಬ್ ಪೌಡ್ರು, ಮಸಾಲ, garam Brand garam masala ಎಲ್ಲ ಅಲ್ಲಿ ಮಾರ್ಕೆಟಿಂಗ್ ಆಗ್ತಿತ್ತು.
ಅದು GFC brand.
ಅಲ್ಲಿಂದ ಅವ್ರಿಗೂ ಫುಲ್ ಬೆನಿಫಿಟ್ ಆಯಿತು. ಕಡೆಗೆ ಒಂದು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದರು. ಹೆಂಗೋಯ್ತು ಅಂದರೆ, ಮನೆ ಮನೆ ಬಾಡೂಟ GF ಕೃಷ್ಣಪ್ಪದು ಓನ್ ಅವ್ರದ್ದೇ ಸ್ವಂತ ಚಾನಲ್ ಅನ್ಕೊಂಬಿಟ್ರು ವ್ಯೂವರ್ಸು.
ಓ, ಯಾಕಂದರೆ ವೈರಲ್ ಆಗ್ತದೆ ಅದೇ.
ಅದೇ.
ಹ್ಞೂ
ಸೊ ನಾವು ಹೋದಲ್ಲೆಲ್ಲ, ಅವ್ರ ಜೊತೆ ಹೋದಲ್ಲೆಲ್ಲ ನಾವು ಸಣ್ಣ ಹುಡುಗರು ಹೋಗಿದ್ವಿ ಅಲ್ಲಿ.
ಓ ಓಕೆ.
ಹಾಂ, ಯಾವುದದು ಜಲ್ಲಿಪಾಳೆ ಹೋಗಿ 4 ರೆಸಿಪಿ ಮಾಡ್ಕೊಂಬಂದ್ವಿ.
ಹಾಂ, ಜಲ್ಲಿಪಾಳ್ಯ.
ಅಲ್ಲಿ ಹೋಗ್ತಿದ್ದಂಗೆ ಮೈಸೂರು, ನಂಜನಗೂಡು ಎಲ್ಲ, ಸರ್ ನಿಮ್ಮದೆಲ್ಲ ಚಾನಲ್ ಅಂತಿದ್ರು ಅವ್ರಿಗೆ. ನಮಗೆ ಹೌದೌದು ಅವ್ರದ್ದೇ ಅಂತಿದ್ವಿ. ಓಕೆ, ಅಷ್ಟು ಅವರು ಫಸ್ಟ್ ಸಪೋರ್ಟ್ ಕೊಟ್ಟಿದ್ದು ಮೇನ್.
ಹ್ಞೂ
ಸೊ ಅಲ್ಲಿಂದ ನಮಗೆ ಭಾಳ ಇಂಟ್ರೆಸ್ಟಿಂಗ್ ಅಂದರೆ, ಬರ್ತಾ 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 ಅಂದ್ಕೊಂಡ್ವಿ ನಾವು, ಎಲ್ಲಿ ರೆಸಿಪಿಗಳು ಎಲ್ಲಿ ಸಿಗ್ತದೆ, ಮತ್ತು ಎಲ್ಲಿವರೆಗೆ ನಾವು ಬರೀ ಒಂದೇ ಒಂದು ಕಾನ್ಸೆಪ್ಟಿಗೆ ಸೀಮಿತವಾಗಿ ಅಲ್ಲೇ ಓಡಾಡ್ತಿರ್ಬೇಕು.
ಹ್ಞೂ ಹ್ಞೂ
World is very wide and vegetarians ಇದ್ದಾರೆ. ಹಾಂ, ಅವರು ಕ್ಲಿಕ್ಕೇ ಮಾಡಲ್ಲ non veg videos. Vegetarian videos ಅಂದರೆ ಇಬ್ಬರು ಕ್ಲಿಕ್ ಮಾಡ್ತಾರೆ, ವೆಜ್ಜು ನಾನ್ ವೆಜ್ ಅವರು ಇಬ್ಬರು. ಅವರು ನೋಡ್ತಾರೆ, ಇವರು ನೋಡ್ತಾರೆ. ಈಗ ಏನು ಮಾಡೋದು? ಆ ಟೈಮಿಗೆ ನಮಗೆ ಅಕ್ಟೋಬರ್ 2022 ಬಂತು, ದಸರಾ
ಒಂದು ವರ್ಷ ಮುಗೀತು. ಹ್ಞೂ
1 lakh subscriber ಆಗಿದ್ರು.
ಸೂಪರ್, ಒಂದೇ ವರ್ಷ.
ಹ್ಞೂ ಹ್ಞೂ ಎಲ್ಲಿದೆ ನೋಡಿ ಸರ್.
ವೆರಿ ನೈಸ್.
ಕೂತ್ಕೊಳ್ಳಿ ಸರ್.
ನಾವು 1 ಲಕ್ಷ ಸಬ್ಸ್ಕ್ರೈಬರ್ ಮಾಡೋಕೆ 6 ವರ್ಷ ತೊಗೊಂಡಿದ್ದೀವಿ. ನಮ್ಮ ಮನೆ ಮನೆ ರಸದೂಟದ ತಂಡದವ್ರು ನೋಡಿ ಎಷ್ಟು ಬೇಗ ಮಾಡಿದ್ದಾರೆ. ಅದೇ ಹೇಳೋದು, ಮರಕ್ಕಿನ ಮರ ಯಾವತ್ತೂ ದೊಡ್ಡದಿರುತ್ತೆ ಅಂತ.
ಸರ್, ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಡೇಟ್ ಕೊಟ್ಬಿಟ್ರಿ, ಅಲ್ಲಿ ವೀಡಿಯೋಸ್ ಬಿಡ್ತಾ ಹೋಗಿದ್ದು ಆಮೇಲೆ ಅಲ್ವಾ?
ಸರ್, ನಿಮ್ಮ ಚಾನಲ್ ಎಲ್ಲ ನಮ್ಗೊಂಥರ source of inspiration sir.
Thanks ಅಮ್ಮ, thanks, ದೊಡ್ಡ ಮಾತು.
ಎಷ್ಟು ಆಕ್ಟಿವ್ ಆಗಲ್ಲ, ಪರ್ ಡೇ ಮೂರ್ ಮೂರ್ ಎಪಿಸೋಡ್ ಹಾಕೋದು ಸುಲಭ ಅಲ್ಲ, ನಾವು ನೋಡ್ತೀವಲ್ಲ, that is really amazing ನಿಮ್ಮ ಇದು.
ಹಾಂ sir, ಬಾಬಾ ಬಾಬಾ ಬಾಬಾ, ನಿಜವಾಗ್ಲೂ that is we call war footing ಮಾಡ್ತಾರಂತಾರೆ ಗೊತ್ತಾ?
ಭಗವಂತ ಭಗವಂತ
ಸೊ ಅದೊಂಥರ ಇನ್ಸ್ಪಿರೇಷನ್.
ಹ್ಞೂ
ಒಂದಿಂದ ಮೂರ್ ಬಿಡಕ್ಕಾಗಲ್ಲ, ನಾವ್ ಯಾಕೆ ಅಷ್ಟು ಅದಕ್ಕಿಂತ ಒಂದ್ ಸ್ವಲ್ಪ ಸ್ಟೆಪ್ ನಾವ್ ಯಾಕೆ ಮಾಡಬಾರ್ದು ಅನ್ನೋ ತರ ನಮಗೂ ಒಂದೊಂಥರ ಎಂಕರೇಜ್ಮೆಂಟ್ ತರ. ನಿಮ್ ಚಾನಲ್ ಎಲ್ಲ ನೋಡಿ ನಮ್ದು ನಾವು ಕೂಡ ಹಾಗೆ ಇನ್ಸ್ಪಿರೇಷನ್ ತಗೊಂಡ್ ಮಾಡಿದ್ದು.
ನಮ್ಮ ತಂಡಕ್ಕೆ ಎಲ್ಲ ಶ್ರೇಯಸ್ ಹೋಗ್ಬೇಕಾಗಿ. Thank you.
ಇಲ್ಲ, ಅದು ನಿಮಗೆ ಕೇಳ್ಬೇಕು. ನಾನು ಆ್ಯಕ್ಚುಲಿ ನಿಮ್ಮನೆಗೆ ಬಂದು ವೀಡಿಯೋ ಮಾಡಿದಾಗ ನಿಮ್ಮನ್ನು ಇಂಟರ್ವ್ಯೂ ಮಾಡ್ಬೇಕು ಸರ್.
ಬನ್ನಿ ಮೇಡಮ್, ಅಮ್ಮನ್ನೆಲ್ಲ ಕರ್ಕೊಂಬನ್ನಿ.
ಅಲ್ಲ, ಹ್ಯೂಮನ್ಲಿ not possible. ನಾನು ಹೇಳ್ತೀನಿ, 3 video human ಗೊತ್ತಿಲ್ಲ.
I am a human sir, I am not some ರಾಕ್ಷಸ.
I call him ghost, YouTube ghost actually.
ಅಯ್ಯೋ ಅಯ್ಯೋ
He's everywhere, ಎಲ್ಲ ಕಡೆಗೆ ಇರ್ತೀರಿ ನೀವು. ಯಾಕಂದರೆ 3 video not at all possible for me. ಹೆಂಗೆ ಸರ್ ಅದು?
ಅಮ್ಮ, ನಿಮ್ಮ ಆಶೀರ್ವಾದ ಇರಲಿ.
ಹಾಂ, ಯೂಟ್ಯೂಬ್ ಇದು 3 videos is ultimate.
ನಮ್ಮ ಮನೆಗೆ ಬನ್ನಿ ಬನ್ನಿ ಬನ್ನಿ, ನಮ್ಮ ಮಿಸಸ್ ಮುದ್ದೆ ಬೇಡವ್ರು ಬನ್ನಿ, ಒಳ್ಳೆ ಜೋಳದ ರೊಟ್ಟಿ ಮಾಡೋಣ, ಪ್ಲೀಸ್ ಬನ್ನಿ. ಹಾಂ,
ಸೊ ಅವತ್ತೇ ಗೊತ್ತಾಗಿದ್ದು ನನಗೆ ನಿಮ್ಮ ಕೆಪಾಸಿಟಿ ಅಂದರೆ it's very difficult 3 video ಹಾಕೋದು. ಅದು ನಿಮ್ಮ ಕಂಟೆಂಟ್, ನ್ಯೂಸ್ ಕಂಟೆಂಟ್ ಓಕೆ, ಯಾರೋ ಏನೋ ಮಾಡ್ತಿರ್ತಾರೆ ಅಲ್ಲಿ ಕವರ್ ಮಾಡ್ಕೊಂಬಂದು ಹಾಕ್ಬೋದು, 10 ವಿಡಿಯೋ ಹಾಕ್ಬೋದು ನ್ಯೂಸ್ ಚಾನಲವರು. ನೀವು ಮಾಡ್ತಿರೋ ಒಂದು ಸಾಧಕರ ವಿಡಿಯೋ ಭಾರಿ ಕಷ್ಟ, ಅದು ಮಾಡಿದಿರಿ ನೀವು, ಅದು ಹ್ಯಾಟ್ಸ್ ಆಫ್ ಆ್ಯಕ್ಚುಲಿ.
ಬಹುಶಃ ಕರ್ನಾಟಕದಲ್ಲಿ ಅಷ್ಟು ಜನ ಸಾಧಕರಿದ್ದಾರೆ ಅನ್ನೋದು ಅದಕ್ಕೆ ಸೇರ್ಬೇಕದೆಲ್ಲ. ಹಾಗಾಗಿ ಇರಲಿ, ನೀವೇ ನಮ್ಮನ್ನು ಜಾಸ್ತಿ ಇದು ಮಾಡೋದು ಬೇಡ.
ಹೌದು,
ಸೊ ಆ ಥರ ವೈರಲ್ ಆಗೋಕ್ಕೆ ಶುರು ಆಯಿತು. ಅಕ್ಟೋಬರ್ 2022 ಬಂತು ನಿಮ್ಮದು.
22ಕ್ಕೆ ಇಲ್ಲೇ.
ಹಾಂ ಬನ್ನಿ. ಹಾಂ, ನಿಮ್ಮ ಸಿಲ್ವರ್ ಬಟನ್ ಓಕೆ,
ಇದು. ಅಲ್ಲಿ ನೋಡಿದ್ರೆ ನಮಗೆ ಇಲ್ಲಿ ಬಾಡೂಟ ಇದೆ.
ಓ, ಇವ್ರಿಗೆ ನೋಡಿ ಸ್ನೇಹಿತರೆ, ಯೂಟ್ಯೂಬ್ನ ಸಿಲ್ವರ್ ಬಟನ್ ಬಂದಿರೋದು ಮನೆ ಮನೆ ಬಾಡೂಟ ಆಕ್ಚುಲಿ ಇವ್ರ ಚಾನಲ್ ಹೆಸರು ಮನೆ ಮನೆ ರಸದೂಟ.
ಬಾಡೂಟ ಅಂತ. ರಸದೂಟ.
ಸೊ ಆ ಕಥೆ ಹೇಳಿ, ರಸವತ್ತಾದ ಕಥೆ ಹೇಳಿ.
ಅದು ವೆರಿ ಇಂಟ್ರೆಸ್ಟಿಂಗ್, ವೆರಿ ವೆರಿ ಇಂಟ್ರೆಸ್ಟಿಂಗ್ ಅದು. ಈಗ ನಾವು ಅದೇ ಹೇಳಿದ್ನಲ್ಲ, ಇಲ್ಲೇ ಇದ್ದಾರೆ ನೋಡಿ ಸರ್ ನಮ್ಮ ಸಾಧಕರು.
ಹಾಂ, ಅದು 1 ಲಕ್ಷದ ಸಾಧಕರ
ಇದು ಎಲ್ಲ ನಮ್ಮಲ್ಲೆಲ್ಲ ಸಪೋರ್ಟ್ ಮಾಡಿದ್ರು ಇವರು.
ಓಕೆ, ಓಕೆ,
ಇದು ಕೃಷ್ಣಪ್ಪ, ಇಸ್ಮೈಲು, ಚೇತನ್ ರಾವ್, ಇವ್ರ ಬಗ್ಗೆ ಹೇಳ್ಬೇಕು, ಭಾಳ ಹೇಳ್ಬೇಕು.
ತಿಳಿ ಸಾರು ಪುಡಿ, ಸಾಂಬಾರ್ ಪುಡಿ, ಎಲ್ಲ ಪುಡಿನೂ ಇಲ್ಲ, ಸಾಸಿವೆ ಒಗ್ಗರಣೆಯಿಂದ.
ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube Channel ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.